Praise the Lord. Greetings to you all in the name of our Lord and Savior Jesus Christ. Today's Bible verse, Paul's letter to the Romans, chapter 10, verse 17. Faith comes from hearing the message and the message comes through preaching Christ. ಪೌಲನು ರೋಮಾಪುರದವರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ 17ನೇ ವಚನ. ಸಾರಿದ ವಾರ್ತೆಯು ನಂಬಿಕೆಗೆ ಆಧಾರ, ಆ ವಾರ್ತೆಗೆ ಕ್ರಿಸ್ತನ ವಾಕ್ಯವೇ ಆಧಾರ. ದೇವರು ಇವತ್ತು ನಂಬಿಕೆಯ ಕುರಿತು ನಮಗೆ ಮಾತನಾಡ್ತಾ ಇದ್ದಾರೆ. ನಮ್ಮ ನಂಬಿಕೆಗೆ ಯಾವುದು ಆಧಾರವಾಗಿದೆ ಎಂದರೆ ಕ್ರಿಸ್ತನ ವಾಕ್ಯವೇ, ಕ್ರಿಸ್ತನ ವಾರ್ತೆಯೇ, ಕ್ರಿಸ್ತನ ಸುವಾರ್ತೆ ನಮ್ಮ ನಂಬಿಕೆಗೆ ಆಧಾರವಾಗಿದೆ. ಆ ವಾರ್ತೆಗೆ ಕ್ರಿಸ್ತನ ವಾಕ್ಯವೇ ಆಧಾರವಾಗಿದೆ. ಪ್ರಿಯರೇ, ನಮ್ಮ ನಂಬಿಕೆ ಬರುವಂಥದ್ದು ದೇವರ ವಾಕ್ಯವನ್ನ ಕೇಳಿಸಿಕೊಳ್ಳುವಂಥದ್ರಿಂದ, ಮತ್ತು ಆ ವಾಕ್ಯ ಎಲ್ಲಿಂದ ಬರುತ್ತದೆ ಅಂದರೆ ಕ್ರಿಸ್ತನಿಂದ ವಾಕ್ಯ ಬರುವಂಥದ್ದಾಗಿದೆ. ಆ ವಾಕ್ಯವೇ ಕ್ರಿಸ್ತನಾಗಿದ್ದಾರೆ. ಪ್ರಿಯರೇ, ನಂಬಿಕೆ ನಮ್ಮಲ್ಲಿ ಹೆಚ್ಚಾಗುವ ಹಾಗೆ, ನಾವು ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲುವ ಹಾಗೆ ಆಗಬೇಕಾದರೆ ನಾವು ವಾಕ್ಯದಲ್ಲಿ ನೆಲೆಗೊಂಡಿರಬೇಕಾಗಿರುವುದು ಬಹಳ ಅವಶ್ಯವಾಗಿದೆ. ಪ್ರಿಯರೇ, ಸತ್ಯವೇದದ ವಾಕ್ಯಗಳನ್ನು ನಾವು ಓದಬೇಕು, ಧ್ಯಾನ ಮಾಡಬೇಕು, ಮನನ ಮಾಡಬೇಕು. ಆಗ ನಮ್ಮಲ್ಲಿ ನಂಬಿಕೆ ಹೆಚ್ಚಾಗುವಂಥದ್ದಾಗಿದೆ, ನಮ್ಮ ನಂಬಿಕೆ ದೃಢವಾಗಿ ನಿಲ್ಲುವಂಥದ್ದಾಗಿದೆ. ಮತ್ತು ಯೇಸು ಸ್ವಾಮಿ ನಮ್ಮ ನಂಬಿಕೆ ಕುಂದಿ ಹೋಗಬಾರದು ಎಂಬುದಾಗಿ ನಮಗಾಗಿ ಆತನು ದೇವರಲ್ಲಿ ವಿಜ್ಞಾಪನೆ ಮಾಡುತ್ತಾರೆ ಎಂಬುದಾಗಿ ಲೂಕ 22:32 ನಾವು ನೋಡ್ತೇವೆ. ಅಲ್ಲಿ ಯೇಸು ಸ್ವಾಮಿ ಪೌಲನಿಗೆ ಹೇಳ್ತಾ ಇದ್ದಾರೆ, ನಿನ್ನ ನಂಬಿಕೆ ಕುಂದಿ ಹೋಗಬಾರದು ಎಂಬುದಾಗಿ ನಾನು ನಿನಗಾಗಿ ಬೇಡಿಕೊಂಡಿದ್ದೇನೆ ಎಂಬುದಾಗಿ. ಹೌದು, ಶೋಧನೆಗಳು ನಮ್ಮ ಜೀವಿತದಲ್ಲಿ ಬರುತ್ತವೆ. ಶತ್ರು ನಮ್ಮನ್ನು ಗೋಧಿಯನ್ನು ಒನೆಯುವಂತೆ ಒನೆಯಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಆದರೆ ನಮ್ಮ ಕರ್ತನು, ನಮ್ಮ ಯೇಸು ಸ್ವಾಮಿ ನಮಗೆ ಏನು ಹೇಳ್ತಾ ಇದ್ದಾರೆ ಅಂದರೆ, ನಿಮ್ಮ ನಂಬಿಕೆ ಕುಂದಿ ಹೋಗಬಾರದು ಎಂಬುದಾಗಿ ನಾನು ನಿಮಗಾಗಿ ವಿಜ್ಞಾಪನೆ ಮಾಡಿಕೊಂಡೆನು ಎಂಬುದಾಗಿ. ಹೌದು, ಸೈತಾನನು ಬಯಸುವುದು ಆ ತೌಡನ್ನಲ್ಲ, ಹೊಟ್ಟನ್ನಲ್ಲ, ಆದರೆ ಗೋಧಿಯನ್ನೇ ಅವನು ಬಯಸುವಂಥವನಾಗಿದ್ದಾನೆ. ಆ ಗೋಧಿಯಲ್ಲಿ ಜೀವವಿರುತ್ತದೆ, ಆ ಜೀವ ಕ್ರಿಸ್ತನೇ ಆಗಿದ್ದಾರೆ. ಪ್ರಿಯರೇ, ನಾವು ಆ ಗೋಧಿ ಕಾಳಾಗಿದ್ದೇವೆ. ನಮ್ಮಲ್ಲಿರುವ ಜೀವವೆಂದರೆ ಕ್ರಿಸ್ತನಾಗಿದ್ದಾನೆ. ನಾವು ಕರ್ತನ ದೃಷ್ಟಿಯಲ್ಲಿ ಅಮೂಲ್ಯರಾಗಿರುವುದನ್ನ ಆ ಸೈತಾನನು ಕಂಡುಕೊಂಡಿದ್ದಾನೆ. ಆದುದರಿಂದಲೇ ನಮ್ಮನ್ನು ಒನೆಯಬೇಕೆಂಬುದಾಗಿ ಅವನು ಬಯಸುತ್ತಾ ಇದ್ದಾನೆ. ಕಳ್ಳನು ಕದಿಯಲಿಕ್ಕೆ ಬಂದಾಗ ಚಿಂದಿ ಬಟ್ಟೆಗಳನ್ನು, ಒಡೆದು ಹೋದ ಮಡಿಕೆ ಚೂರುಗಳನ್ನು ತೆಗೆದುಕೊಳ್ಳುವುದಿಲ್ಲ. ಆದರೆ ಅವನು ಏನು ಮಾಡ್ತಾನೆ ಅಂದರೆ ಬೆಲೆ ಬಾಳುವ ವಸ್ತುಗಳನ್ನು, ಒಳ್ಳೊಳ್ಳೆ ಬಟ್ಟೆಗಳನ್ನು ಅವನು ಕದ್ದುಕೊಂಡು ಹೋಗುತ್ತಾನೆ. ಹಾಗೆ ಸೈತಾನನ್ನು ಕೂಡ ಅಮೂಲ್ಯವಾಗಿರ್ತಕ್ಕಂಥ ನಮ್ಮ ನಂಬಿಕೆಯನ್ನ ಕುಂದಿಸಲಿಕ್ಕೆ ಅವನು ನಾನಾ ವಿಧವಾದ ಪ್ರಯತ್ನ ಮಾಡ್ತಾನೆ. ನಾವು ನಂಬಿಕೆಯಲ್ಲಿ ಬಿದ್ದು ಹೋಗಬೇಕು ಎಂಬುದಾಗಿ ಅವನು ಪ್ರಯತ್ನ ಮಾಡ್ತಾನೆ. ಆದರೆ ನಮ್ಮ ನಂಬಿಕೆ ಕುಂದಿ ಹೋಗಬಾರದು ಎಂಬುದಾಗಿ ನಮಗಾಗಿ ಪ್ರಾರ್ಥನೆ ಮಾಡುವ ಆತನು ಒಬ್ಬಾತನಾಗಿದ್ದಾನೆ ಪ್ರಿಯರೇ. ಆತನೇ ಯೇಸು ಕ್ರಿಸ್ತನು. ನಮ್ಮಲ್ಲಿ ನಂಬಿಕೆಯನ್ನು ಹುಟ್ಟಿಸುವವನು, ಪೂರೈಸುವವನು ಆತನೇ ಆಗಿದ್ದಾನೆ. ಯೇಸು ಕ್ರಿಸ್ತನು ನಿನ್ನೆ ಈ ಹೊತ್ತು ಎಂಬುದಾಗಿ ಎಲ್ಲ, ಅಂತ್ಯದವರೆಗೂ ಆತನು ನಮ್ಮ ಜೊತೆಗಿದ್ದು ನಮ್ಮನ್ನು ಕಾಪಾಡಲಿಕ್ಕೆ ಶಕ್ತನಾಗಿದ್ದಾನೆ. ಪ್ರಿಯರೇ, ಅಪೋಸ್ತಲನಾದ ಪೌಲನ ವಿಷಯದಲ್ಲಿ ನಾವು ನೋಡ್ತೇವೆ, ಅವನ ವಿರೋಧವಾಗಿ ಎಷ್ಟೋ ಹೋರಾಟಗಳು ಬಂದವು. ಅವನಿಗೆ ಹಸಿವೆ, ಬಾಯಾರಿಕೆ, ಅವಮಾನ, ನಾಶ, ಮೋಸ, ಉಪದ್ರವ, ಹೀಗೆ ಅನೇಕ ವಿಧವಾದ ಶೋಧನೆಗಳು ಅವನ ಜೀವಿತದಲ್ಲಿ ಬಂದವು. ಆದರೆ ಅವನು ಕೊನೆಯಲ್ಲಿ ಏನು ಹೇಳ್ತಾನಂದರೆ, ನಾನು ನನ್ನ ಒಳ್ಳೆ ಹೋರಾಟವನ್ನು ಮಾಡಿದ್ದೇನೆ, ನನ್ನ ಓಟವನ್ನು ಕೊನೆಗಾಣಿಸಿದ್ದೇನೆ ಎಂಬುದಾಗಿ ಹೇಳ್ತಾನೆ. ನನ್ನ ಪ್ರಿಯ ದೇವಜನರೇ, ಇಂದು ನಿಮ್ಮ ಜೀವಿತದಲ್ಲಿ ಎಂಥ ಶೋಧನೆಗಳು ಬಂದರು, ಎಂಥ ಹೋರಾಟಗಳು ಬಂದರು, ನೀವು ನಂಬಿಕೆಯನ್ನು ಕಾಯ್ದುಕೊಂಡಿರ್ರಿ. ಕ್ರಿಸ್ತನ ವಾಕ್ಯವನ್ನು ಪ್ರತಿನಿತ್ಯ ಓದುವಂಥವರಾಗಿರ್ರಿ. ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲಿರ್ರಿ. ಸೈತಾನನು ನಿಮ್ಮನ್ನು ಒನೆಯಬೇಕೆಂದು ಪ್ರಯತ್ನಿಸಿದರು, ನಿಮಗಾಗಿ ವಿಜ್ಞಾಪನೆ ಮಾಡುವಂಥ ಯೇಸು ಸ್ವಾಮಿ ಹಗಲಿರುಳು ತೂಕಡಿಸದೆ ನಿದ್ರಿಸದೆ ನಿನ್ನನ್ನು ಕಾಯುತ್ತಾ ನಿನ್ನ ಬಲಗಡೆಯಲ್ಲಿಯೇ ಆತನು ಇದ್ದಾನೆ. ಸೈತಾನನು ನಿನ್ನನ್ನು ಒನೆಯಲಿಕ್ಕೆ ಬಂದಾಗ, ನಿನ್ನ ಜೀವಿತದಲ್ಲಿ ಉಪದ್ರವಗಳು, ಕಷ್ಟಗಳು ತಂದಾಗ ನೀವು ನಂಬಿಕೆಯಲ್ಲಿ ಕುಂದಿ ಹೋಗಬೇಡಿರಿ. ದೇವರ ವಾಕ್ಯವನ್ನ ಗಟ್ಟಿಯಾಗಿ ಹಿಡಿದುಕೊಳ್ಳಿರಿ. ದೃಢವಾಗಿ ಹಿಡಿದುಕೊಂಡು, ದೇವರ ವಾಗ್ದಾನಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು, ಆ ಸತ್ಯವೇದದ ವಾಗ್ದಾನದ ವಾಕ್ಯಗಳನ್ನು ಅರಿಕೆ ಮಾಡುತ್ತಾ ಪ್ರತಿನಿತ್ಯ ಆ ವಾಕ್ಯಗಳನ್ನು ಎತ್ತಿ ಹಿಡಿದು ನೀವು ಪ್ರಾರ್ಥನೆ ಮಾಡುವಾಗ ನಿಮ್ಮ ನಂಬಿಕೆ ವೃದ್ಧಿಯಾಗುತ್ತದೆ. ಆ ಶೋಧಕನು, ಆ ಸೈತಾನನು ನಿಮ್ಮನ್ನು ಬಿಟ್ಟು ಓಡಿ ಹೋಗುತ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಅಪ್ಪ, ಇಂದು ನೀವು ಕೊಟ್ಟಿರೋ ವಾಕ್ಯಕ್ಕೋಸ್ಕರ ಸ್ತೋತ್ರ ಕರ್ತನೆ. ನಮ್ಮೆಲ್ಲರನ್ನ ಆಶೀರ್ವಾದ ಮಾಡು ಕರ್ತನೆ. ನಮ್ಮ ನಂಬಿಕೆ ಕುಂದಿ ಹೋಗಬಾರದು ಎಂಬುದಾಗಿ ನೀವು ನಮಗಾಗಿ ವಿಜ್ಞಾಪನೆ ಮಾಡ್ತಾ ಇದ್ದೀರಿ ದೇವರೇ, ಅದಕ್ಕಾಗಿ ಸ್ತೋತ್ರ ಕರ್ತನೆ. ಅಪ್ಪ, ನಾವು ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲಲಿಕ್ಕೆ ಕೃಪೆಯನ್ನು ಅನುಗ್ರಹಿಸಪ್ಪ. ಪ್ರತಿನಿತ್ಯ ನಿಮ್ಮ ವಾಕ್ಯಗಳನ್ನು ಓದಿ ನಿಮ್ಮ ವಾಕ್ಯದಲ್ಲಿ ಹೆಚ್ಚಾಗಿ ನಾವು ಬೆಳೆಯಲಿಕ್ಕೆ ನಮ್ಮೆಲ್ಲರಿಗೆ ಕೃಪೆ ಮಾಡು ಕರ್ತನೆ. ಇಂದು ಈ ವಾಕ್ಯ ಕೇಳಿಸಿಕೊಳ್ತಿರೋ ಪ್ರತಿಯೊಬ್ಬರನ್ನು ಆಶೀರ್ವಾದ ಮಾಡ್ಕರ್ತಾನೆ. ಅವರ ಜೀವಿತದಲ್ಲಿ ಅನೇಕ ವಿಧವಾದ ಉಪದ್ರವಗಳು, ಕಷ್ಟಗಳು, ಸಂಕಟಗಳು, ಹೋರಾಟಗಳು ಬರುತ್ತಾ ಇವೆ ಕರ್ತನೆ. ಅವರು ನಂಬಿಕೆಯಲ್ಲಿ ಕುಂದಿ ಹೋಗುತ್ತಾ ಇರಬಹುದು ದೇವ, ಅವರನ್ನು ಆಶೀರ್ವಾದ ಮಾಡು, ಅವರ ಜೊತೆಗಿರು ಕರ್ತನೆ. ಬಲಗಡೆಯಲ್ಲಿ ನೆರಳಿನಂತೆ ನಿಂತಿರು ಕರ್ತನೆ. ಅವರು ನಂಬಿಕೆಯಲ್ಲಿ ಬಿದ್ದು ಹೋಗದಂತೆ ಅವರನ್ನು ಆಶೀರ್ವಾದ ಮಾಡಿ ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.